ಇವತ್ತು ಯಾವಾರ ಸಿಕ್ಕನಂದ್ರ ನಾ ಇವತ್ತು ಕಟ್ಟಿಂಗ್ ಮಾಡಿಸ್ಕೊಂಡು ಬಂದ ಬಿಡ್ತೇನೆ. ಇವು ನಾ ಮದ್ವೆ ಮಾಡ್ಕೊಂತೀನಿ, ನಾ ಮದ್ವೆ ಮಾಡ್ಕೊಂತೀನಿ. ಪುಷ್ಪರಾಜ್ ಕಟ್ಟಿಂಗ್ ಮಾಡಿಸ್ತೀನಿ ಇವತ್ತು. ನಮ್ಮ ಅಣ್ಣ ಅದ. ಹಾಂ, ಕಟಿಂಗ್ ಅಂಗಡಿ ಇವತ್ತು ಕಟಿಂಗ್ ಮಾಡಿಸ್ಕೊಂಡು ತಿರ್ತೇನೆ. ನನ್ನ ಮದ್ವೆ ಐತಿ.
अभी मजा आएगा ना भिड़ो।
ಏ ಯಾರ್ ನೀನ? ಏನ್ ನಿಮ್ದು ಇದು ಅವತಾರ?
ನಮ್ಮ ಮದ್ವೆ ಐತಿ. ಪುಷ್ಪ ಪುಷ್ಪ ಕಟಿಂಗ್ ಮಾಡಿಸ್ಬೇಕಲ್ಲ.
ಏ ಹೊರ ನಡಿ, ಹೊರ ನಡಿ. ಅಲ್ಲಿ ಅಲ್ಲಿ ತಡಿ, ನಮ್ಮ ಮನೆಯವ್ರ ಕರ್ತೀನಿ ತಡಿ, ಅಲ್ಲಿ ಹೊರಗೆ.
ರೊಕ್ಕ ತೋಲೆ ನೋಡಿಲ್ಲ.
ಅಲ್ಲಿ ರೊಕ್ಕ ಅಲ್ಲಿ ಇಟ್ಕ, ನಿಮ್ದು ಏನು ಅವತಾರನ ಗೊತ್ತಾಗಲ್ಲ. ಅಲ್ಲಿ ಹೊರಗೆ ನಿಂತ್ಕ ಅಲ್ಲಿ.
ಸರಿ ಹೋಗ್ಪಾನಿ, ಇಲ್ಲೆಲ್ಲ ತಗೊಂಡ ಪುಷ್ಪ ಕಟಿಂಗ್ ಮಾಡಿಸ್ಬೇಕು.
ಬೇಡ ಬೇಡ, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕ, ಹೊರಗೆ ನಿಂತ್ಕ.
ಸರಿ ಹೋಗ್ಪಾನಿ.
ಏ ತಡಿ, ನಮ್ಮ ಮನೆಯವ್ರ ಕರ್ತೀನಿ ತಡಿ.
ಏ ಅಲ್ಲೆಲ್ಲ ಪೂರ ಅಮ್ಮ.
ಇಲ್ಲಿ ಅವ ಇವ ಬಂದ ನೋಡು, ಅವ ಏನ್ ಪುಷ್ಪ ಅಂತ ಕೇಳ್ಬಾ.
ಏ ಯಾರ್ ಲೇದ ಇದು ಮೇಲ್ ಫೀಮೇಲ್ ಅದು ಯಾವ್ ಯಾರ್ ಲೇ ನೀನ? ಇದೇನಿದೆ ಇದು ಮೇಲ್ ಏನ್ ಫೀಮೇಲ್ ಓ ಮರ ಇದೆ?
ಅಣ್ಣ ಅಣ್ಣ ಮದುವೆ ಐತಿ, ಪುಷ್ಪ ಕಟಿಂಗ್ ಅಣ್ಣ. ಅಣ್ಣ ತಗೋಣ ಪುಷ್ಪ ಕಟಿಂಗ್.
ಏನ್ ಚಿಲ್ಲರ್ ತಮ್ಮ ಯಾವ ಗುಡಿ ಮೇಲೆ ಕುಂತಿದ್ದಿ? ಒಂದ್ ಚಿಲ್ಲರ್ ಇಸ್ಕೊಂಡ್ ಬರಾಕ ಯಾವ್ನಿಂದ?
ಅಲ್ಲೊಬ್ಬ ಅಣ್ಣ ಬೆಳಗಾವ್ ಹೊಂಟಿದ್ದ ಮೊನ್ನೆ, ಮದುವೆ ಐತೆ ನ್ಯಾಯ ಕೊಟ್ಟು ಕಳ್ಸಾನ.
ಹಾ, ಈಗೇನ್ ಮಾಡ್ಲ ನಾನು?
ಪುಷ್ಪ ಕಟಿಂಗ್ ಅಣ್ಣ, ಪುಷ್ಪ.
ಏ ಯಾವ ಲೇ ಪುಷ್ಪನು ಅಂತಾನ ಏನಂತಾನ ಏನು ಎಲ್ಲಿಂದ ಸರದ್ಗಿರ್ತಾನ ಇದೇ ಇದು ನಮಗ್ ಲೆಕ್ಕನ ಇರವಲ್ದು ಮರ. ಏ ಸುಮ್ಮಂದ್ರು ಮರ ಯಾಕೆ? ಏ ಏ ಏ ಎಲ್ಲಿಂದ ಹಿಡ್ಕೊಂಡ್ ಬಂದ್ರು?
ಏ ಅಣ್ಣ ಸುಮ್ ಕುಂದ್ರು ಅಣ್ಣ,
ಎಲ್ಲಿಂದ ಬಂದಿವ ರವಿ?
ಹಾ?
ಸುಮ್ ಕುಂದ್ರು ಹೋಪ ಅಣ್ಣ.
ಎಲ್ಲಿಂದ ಬಂದಿವ?
ಏನು ಹಂಗ ಒಳಗ್ ಬರಾಕತ್ತಾನ, ಮ್ಯಾಲೆ ಮ್ಯಾಲೆ ಹೇಳಾಕತ್ತೀನಿ ಹೋಗ್ಪ ಅಂತ ಹೇಳಿ ಮತ್ತೆ ಹೊರಗನ.
ಏ ಏ ಏ ಇದು ಬಿಡು, ಬಿಡ್ಲಿ ಪಾ ಮರ.
ಅಣ್ಣ ಪುಷ್ಪ ಕಟಿಂಗ್ ಅಣ್ಣ, ಟರ್ರ
ಏ ಇವ್ ಯಾವ ಕರ್ಸಿ ಮಗ ಲೇ ಅವ? ಏ ಎಲ್ಲೇ ಟರ್ರ ನೀನ್ ಹೆಂಡಾರ್ ಕೂಲ್ ಹಡಾನೆ.
ಅಣ್ಣ, ಟರ್ರ ಅಣ್ಣ, ಟರ್ರ ಅಣ್ಣ,
ಏ ಎಲ್ಲಿ ಟರ್ರ ಇಡ ಇಲ್ಲೆಲ್ಲ ಇಡ ಸುಮಿರ್ನಿ. ಏ ಏನ್ ಏನ್ ಬೇಕು ನಿಂಗೆ?
ಅಣ್ಣ ಟರ್ರ
ಏ ಇವ್ ಯಾವ ಏ ಮರ ಅವ?
ಅಣ್ಣ.
ಏ ಇದ್ನ್ಯಾಕ ಹಿಡಿತಾನ ಲೇ ಅವ? ಓ ಇದೊಂದು ಅಡಮುಟ್ಟು ಕುಡತ್ಪ ನನಗೆ ಗಿರಾಕಿ.
ಆ ಪುಷ್ಪ ಪುಷ್ಪರಾಜ್.
ಇದು ಪುಷ್ಪ ಅಲ್ಲ, ಇದ ಪುಷ್ಪುಸ್ ಅಂತಾರ ಇದಕ್ಕ. ಇದು ಪುಷ್ಪುಸ್ ಇದ ಪುಷ್ಪ ಅಲ್ಲಿದ ಪುಷ್ಪುಸ್.
ಅಯ್ಯ ಅಣ್ಣ ಮದುವೆ ಆಯ್ತಾ ಅಣ್ಣ?
ಯಾರ್ದೈತಿ ಮದಿವಿ?
ನಂದಣ್ಣ.
ನಿಂದ?
ಹ್ಞೂ ಅಣ್ಣ.
ಏ ಏನ್ ಸರ್ದಾನು ಮರ ಅವ ಅದು? ಅರ್ಧ ಚಡ್ಡಿ, ಅರ್ಧ ಚಪ್ಪಲು, ಅರ್ಧ ಬೂಟು.
ಅಣ್ಣ
ಏ ಯಾ ಏ ಎಲ್ಲ ಕಿಸಿ ಕಿಸಿ ಒಳಗ ಹಾಕೊಳತ್ನಲ್ಲ ಇವ.
ಏ ಅಣ್ಣ ಮಾಡೋಣ
ಏ ಖುಷಿ ಅಲ್ಲಿ ಹೇಳ್ತೇನೆ ನಿಂಗೆ. ನಿಂಗೆ ಏನ್ ಬೇಕ?
ಮಾಡೋಣ
ನೀ ಏನ್ ಮಾಡ್ಲಿ ನಿನ್ನ?
ಕಟಿಂಗ್ ಅಣ್ಣ ಪುಷ್ಪ
ವಾಶ್ ಮಾಡ್ಕೊಂಡ್ ಬರೋಗನ್ ಇಲ್ಲೇ ಹೆಗ್ಗೆರಾಗೆಲ್ಲ ಪಡಗಟ್ಟಾಗ ಹೊಣದಾಗ ಬಿದ್ದ ಕ್ಯಾಸ್ ವಾಶ್ ಮಾಡ್ಕೊಂಡ್ ಬರೋಗನ್.
ಅಣ್ಣ ಮಾಡೋಣ
ಓ ನೋಡಿ ನೀ ಕೂದ್ಲ ಹೆಂಗ್ ಕತ್ತರಿಸುದು ಇವನ್ನ? ಕತ್ತರಿಸುದು ಏನ್ ಮಾಡುದು ಇವನ್ನ?
ಅಣ್ಣ ಇದೆಲ್ಲ
ಹಾ ಯಾಕ ನಿಂಗ್ ಏನ್ ಬೇಕಾಗಿತ್ತು ಅದನ್ನೆಲ್ಲ ಹೇಳದ್ರ ಅವ್ನ ಹಡ ಈ ಕೂದ್ಲ ತಿರ್ಕೊಂತ ನಿಂತು ಬಿಟ್ಟಿ.
ಅಣ್ಣ
ಯಾವ ಅಡ್ಸಿ ಮಗ ಕುಡಿ ಲೇ ಮರ
ಅಣ್ಣ.
ನಾವ ಕಂಗಾಲ ಅಂದ್ರೆ ಇವ್ ನಮ್ಮನ್ನ ಕಂಗಾಲ್ ಮಾಡಕ್ ಬಂದ.
ಎರಡ್ ನೂರ ಎಪ್ಪತ್ತೇಳನೇ ಡೇಟಿಗೆ ಮದ್ವೆ ಐತನ.
ಎರಡ್ ನೂರ ಎಪ್ಪತ್ತೇಳನೇ ಡೇಟಿಗೆ?
ಹ್ಞೂ ಅಣ್ಣ. ಕೃಷ್ಣ ಶಕ ಹದಿನೇಳುನೂರ ತೊಂಬತ್ನಾಲ್ಕು.
ಹಾ,
ಹ್ಞೂ ಅಣ್ಣ, ಆ ಡೇಟಿಗೆ ಮದ್ವೆ ಐತಣ್ಣ.
ಇದು ಎಲ್ಲಿದು ಒಂದು ಗ್ರೌಂಡ್ ಸರ್ದತ್ತಿದೆ. ಇದಕ್ಕೆ ಏನಾರ ಮಾಡ್ಬೇಕು ತಡಿಪ. ಏನು ಗಂಟು ಮರ ಇದು ನಮ್ಗೆ.
ಪುಷ್ಪ ಪುಷ್ಪರಾಜ್.
ಏ ಹೌದು ಮರ, ನೀ ಪುಷ್ಪ ಹೌದ್ ಬಿಡ್, ನಂಗೆ ಗೊತ್ತೈತಿ. ಈಗ ನೀ ಎದ್ರ ಸಂಬಂಧ ಎಲ್ಲಿ ಅವ್ರನಿಂದ?
ನನ್ನಣ್ಣ ಪಡಗಟ್ಟೆನ ರಾಮದೂರ್ ಕಡೆ.
क्या क्या
ರಾಮದುರ್ಗ ಕಡೆ ಪಡಗಟ್ಟಿ
ಹ್ಞೂ ಅಣ್ಣ.
कहना कहना क्या चाह रहे हैं भाई आप?
ಮರಾನ ಇದನ್ನ ಎಲ್ಲಿಂದ ಬಂದಾನ? ರಾಮದುರ್ಗ ಕಡೆ ಅಂತಾನ, ಪಡಗಟ್ಟಿ ಅಂತಾನೆ. ಹಾಡ ಕಡೆ ಒಳ್ಳೆ ಗಂಟು ಬಿದ್ನಪ್ಪ. ಎಲ್ಲಿಂದ ಬಂದ ಮರ ಇದು? ಅರ್ಧ ಮರ್ಧ ಪ್ಯಾಂಟ್ ಎಲ್ಲ ಕಳದ್ ನೋಡ್ಬೇಕು ಇವಂದ. ಏ ಲೇ, ಯಾವ್ರ ಲೇ ನಿಂದ? ಒಳ್ಳೆ ಒಳ್ಳೆ ಅವ್ನ ರಾಮದುರ್ಗ ಕಡೆ ಪಡಗಟ್ಟಿ ಹೊಂಡ ಇದನ್ನ ಹೇಳ್ತಿಯಲ್ಲ. ನಾವು ಹಲ್ಲಿಗೆ ಹೊಡಿತಾನಲ್ಲಿ, ಹಲ್ಲಿಗೆ ಹೊಡಿದಲ್ಲ ಲೇ, ಅದ ಮಸಡಿಗೆ ಹೊಡಿತದ.
ನಾ ಮದ್ವೆ ಅದಣ್ಣ, ನನ್ ಮದ್ವೆ ಮಾಡಿಸ್ಬೇಕಣ್ಣ ನೀ.
ನಿನ್ನ ಮದ್ವೆ ಐತಿ, ಓಕೆ. ಓ ನಾವು ತಡಿಪ, ಇದು ನನಗೆ ಹೊಂದದಲ್ಲಿದೆ. ಮೊದ್ಲು ನಾವು ನಡ ನಿನ್ನೆ ನಾವು ಕಂಗಾಲಾಗೇವಿ, ನಮ್ದು ಏನ್ ತಲೆನೂ ಓಡೋಲ್ದು. ನಾವು ನೀವು ಅವನ ಸುಳ ಮಗ ಬರ್ಬರಿ ತಡಿ ತಡಿ. ಇವಂಗ ಏನ್ ಮಾಡ್ಬೇಕಪ್ಪ ಇನ್ನು ಲೆಕ್ಕ ಹರಿವಲ್ದು ತಡಿ. ಅವನು ಅವನ ಸುಳ ಮಗ ಸರಿ ಅವಂಗ ಫೋನ್ ಹಚ್ತೀನಿ ತಡಿ.
ಅಣ್ಣ ಅಣ್ಣ ಮದ್ವೆನಾ
ಮತ್ತ ಬಂದ ದೇವಲೇ ಅಂದ್ರಲೇ ಇವನ್ನೆಲ್ಲ ಯಾಕೆ ಹಿಡ್ಕೊಳತ್ತಿ ಬಿಡವ್ ನೀಡಿಲ್ಲಿ.
ಅಣ್ಣ, ಮದ್ವೆಗ್ ಬೇಕಣ್ಣ ಅವೆಲ್ಲ.
ನೀನ್ ಮದ್ವಿ ಮಾಡ್ತೇವ ತಡಿ ತಡಿ ತಡಿ.
ಅಣ್ಣ, ನಮ್ಮ ಮದ್ವೆ ಬೇಕಣ್ಣ ಅಣ್ಣ.
ಏ ಮತ್ತ ಕಾಲ್ ಬೀಳತ್ನಪ್ಪ. ಹೇಳೆ ಮಾ ಹೇಳಿಲ್ಲ, ನಿನ್ ಮದ್ವಿ ಬೇಕು ಹೋದಲ್ಲ, ಹುಡುಗಿ ಬೇಕಾಗಲ್ಲ ನಿಂಗೆ?
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ತಡಿ, ಹೇಳಾಕ್ ಹೋದಲ್ಲಿ ಹುಡುಗಿ ತೊಂಬರ್ತೇವೆ. ಕುಂದ್ರಿ ಇಲ್ಲಿ, ಇಲ್ಲಿ ಕುಂದ್ರಿ, ಸುಮ್ಮನೆ ಕುಂದ್ರಿ. ಏ ಯಾವ ಲೇ ಹುಚ್ಚ ಮಗ ಅವ, ಸುಮ್ ಕುಂದ್ರಲ್ಲಿ.
ಪುಷ್ ಪುಷಣ್ಣ,
ಏ ಪುಸ್ ಪುಸ ಸುಮ್ ಕುಂದ್ರ ಮರ, ನಮ್ದು ತಲಿ ಹಟ್ಟದಿದ್ಲೇ. ನೀ ಯಾವ ನೀವು ಹಂಗ ನೀರ್ ಹೊಡ್ಯಾತಾನಲ್ಲಿ ಅವ, ಸುಮ್ಮಿರ್ಲಿ ಮರ.
ಪುಷ್ ಪುಷಣ್ಣ,
ಅಟ್ಟ ಬರ್ತಾನ ತಡಿ, ನೀನ್ ಮದ್ವಿ ಮಾಡ್ತಾನೊಬ್ಬ ಇಲ್ಲಿ ಅದಾನ್ ತಡಿ.
ಪುಷ್ ಪುಷಣ್ಣ.
ಅವ ಏಜೆಂಟ್, ದೊಡ್ಡ ಏಜೆಂಟ್ ಅದಾನ, ಸುಮ್ ಕುಂದ್ರ ಅವ, ಎಲ್ಲಾ ಕಡೆ ಮದ್ವಿ ಮಾಡ್ತಾನ ಅವ.
ಪುಷ್ಪ ಪುಷ್ಪರಾಜ್,
ಏ ಇವ್ ಅವ್ನಿಗೆ ಸರ್ದತ್ಪ ಇದು, ಕರೇನ ಸರ್ದತಿ ಇದು, ಕರೇನ ಸರ್ದತ್ ಬಿಡಿ.
ಪುಷ್ಪ ಪುಷ್ಪರಾಜ್, ಪುಷ್ ಪುಷಿ ಅಣ್ಣ.
ಏ ಅವ್ನ ಹಂಗ ಹೊಡ್ಯಾತಾನ, ಸುಮ್ಮದ್ರಲ್ಲಿ. ನಿನ್ ಮದ್ವಿ ಮಾಡ್ತೇವಲ್ಲ, ಮಾಡ್ತೇವ, ಸುಮ್ ಕುಂದ್ರ. ಹಲೋ.
ಹಲೋ.
ಕಂಗಾಲ್ ಕರಿಯ.
ಹೇಳ ಸಕೋರ, ಕಂಗಲ್ ಸಕೋರ.
ಏ ಅದ್ರ ಅವನ ಹಾಡ ಕಡೆಗೆ ಇಲ್ಲಿ ನಾವು ಕಂಗಲ್ ಅಂದ್ರ ಅವ್ನು ನಮ್ಕಿಂತ ಕಂಗಲ್ ಮಾಡೋ ಬಂದಾನ ಬಾ ಇಲ್ಲಿ. ಅದ್ರ ಅವನ ಹಾಡ ಕಡೆಗೆ ಬರೀ ತಲೆನ
ಯಾರ್ಲೇ ಅವ?
ಅಣ್ಣ ಪುಷ್ ಪುಷ್ ಅಣ್ಣ.
ಹಾಪ್ ಆಗೈತ್ ಬಾಲೆ ಮರ. ಬೇ ಅವ್ನು ನೀರ್ ಹೊಡ್ಯಾತಾನ, ಪುಸ್ ಪುಸ್ ಅಂತಾನ, ಪುಷ್ಪ ಅಂತಾನ, ಯಾವ್ರ ಅಂತ ಕೇಳಿ ಯಾವ್ರ ಅಂತ ಕೇಳಿ.
ಯಾರಿ ಯಾರವ?
ಏ ಒಬ್ಬ ಯಾವನೋ ಬಂದಾನ ಬಾಪ ಇಲ್ಲಿ. ಅವ್ನ ಹಾಡ ಕಡೆ ಯಾ ಹಾಸ್ಪಿಟ್ಲಿಂದ ಮೆಂಟಲ್ ಹಾಸ್ಪಿಟ್ಲಿಂದ ತಪ್ಪಿಸ್ಕೊಂಡ್ ಬಂದಾನ ಏನೋ ಒಟ್ಟೆ.
ರಾಮದೂರ್ ಕಡೆ ಅಣ್ಣ, ಪಡಗಟ್ಟೆನ ರಾಮದೂರ್ ಕಡೆ ಪುಷ್ ಪುಷ್ ಅಣ್ಣ.
ಅವ್ನ ಅವನ ಹಾಡ ಕಡೆಗೆ ಆ
ಅಂಗಡಿ ಬಂದಾನ?
ಅಂಗಡಿಗೆ ಬಂದಾನ.
ಬಂದ್ ತಡಿ, ಇಲ್ಲಿ ಹೊಲ್ದಾಗಿದ್ಯಾ ಮತ್ತ ಅಲ್ಲಿ ಹೊಲ್ದಾಗ ಮತ್ತ ಅದ ಇಬ್ರು ಕೂಡ ಮಾಡಿದ್ದೆ ಪಾರ್ಟ್ನರ್ಶಿಪ್ದಾಗ, ಮತ್ತ ಅದ ಮಾಡತ್ತಿದ್ದೆ.
ಹಾ ಬಾ ಬಾ ಬಾ, ತಲೆ ಹಡತಾನ ಲೇಪ ಒಂದಳತಿ ಅಣ್ಣ ನನ್ನ ಮದ್ವಿ ಮಾಡಂತಾನ.
ಬಂದೆ ತಡಿ.
ಒಳ್ಳೆ ಅದ್ರ ಅವನ ಇದನ್ನ ಪಂಪ ತಗೋತಾನ, ಅದ ಮುಕ್ಕಳ್ಯಾಗ ಹೊಡ್ಕೋತಾನ. ಅದ್ರ ಅವನ ಹಡ ಕಡೆ ಪೌಡರ್ ಗಿಡ್ರ್ ಎಲ್ಲ ಹಚ್ಕೊಂಡ್ ಕುಂತ್ಬಿಟ್ಟಾನೆ. ಒಳ್ಳೆ ಇದನ್ನ ಅಲ್ಲಿ ಅವ್ನ ಅವನ ಊರ್ ಯಾವ್ದಂತ ಕೇಳಿದ್ರ ರಾಮದುರ್ಗ ಕಡೆ ಪಡಗಟ್ಟಿ ಐತಲ್ಲ, ಪಡಗಟ್ಟಿನ ಮೂರ್ ಅಂತ ಹೇಳ್ತಾನವ.
ಹಾ ಹೇಳ.
ಅಣ್ಣ ಪುಷ್ಪನ.
ಸುಮ್ಕುಂದ್ರಲ್ಲೇ ಇವ ಪುಷ್ಪ ನಂದ ಪುಷ್ ಪುಷ್ ಹೊಡ್ಯಾತಾನ ಇವ.
ಇಲ್ಲಿ ಹೊಲ್ದಾಗಿದ್ದೆ, ಡ್ರೆಸ್ ಚೇಂಜ್ ಮಾಡಿ ಡ್ರೆಸ್ ಹಾಕೊಂಬರ್ತಂತ ಹೇಳಿ ಬಂದೆ.
ಬಾ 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 ಲಘು ಬಾ ಪಾಟ್.
ಅಣ್ಣ ಪುಷ್ ಪುಷ್ ಅಣ್ಣ.
ಏ ಅವನು ಪುಷ್ ಪುಷ್ ಅಲ್ಲಿ ಪೌಡರ್ ಅದೇ.
ಪುಷ್ ಪುಷ್ ಅಣ್ಣ.
ಏ ಅವನು ಅವನು ಒಳೆ ಹರಿದಪ್ಪ, ಇದು ಎಲ್ಲಿದ್ ಬಂದದ ಮರ ಇದ್ರ ಅವನು ಹಾಡ ಆ ಕಡೆಗೆ. ಏ ಮತ್ ಹೊಡ್ಯಾತ್ನಲ್ಲಿ ಅವ.
ಪುಷ್ ಅಣ್ಣ.
ಏ ಸುಮ್ ಕುಂದ್ರಲಿ, ಏ ಸುಮ್ ಕುಂದ್ರೆ. ನಿನ್ ಲಗ್ನ ನಿನ್ ಲಗ್ನ ಮಾಡ್ಬೇಕು ಹೌದಿಲ್ಲ? ಮಾಡ್ತೇವೆ ಸುಮ್ ಕುಂದ್ರ. ಅದ್ರ ಅವ್ನು ಇವತ್ತು ಕೆಲಸ ಬಿಗ್ಸಿ ಬಿಟ್ಟು ನಿಂದ ಮಾಡ್ತೇವಲ್ಲಿ ಅವ್ನು ಅವ್ನ ಹಾಡ.
ಹ್ಞೂ ಅಣ್ಣ.
ಇಲ್ಲ ಇಲ್ಲ ಮಾಡ್ತೇವೆ ಸುಮ್ ಕುಂದ್ರ. ನೀ ನಿನ್ ಮಾಡ್ತೇವೆ. ನಿನ್ ನಿಂದ ನಿಂದ ಯಾವ್ರ ಅಂದೆಲ್ಲ
ಪಡಗಟ್ಟೆನ ರಾಮದೂರ್ ಕಡೆ
ಪಡಗಟ್ಟಿ. ಇವ್ ನಾವು ಒಳೆ ಬಂದಾನಪ್ಪ ಇಲ್ಲಿ ಕಡೆಗೆ ನಾವು.
ಆ ಗಟ್ರ ದಂಡಿ ಮೇಲೆ ಮನಿಯನ ನಮ್ದಾನ ಅದ ಗುಡಿಸ್ಲ.
ಹಾ ಹೌದ.
ಆಡಿನ ಮರಿ ಕಟ್ಟಿರ್ತಾರಲ್ಲ ಮುಂದ್ ನಮ್ಮವ ನಾವ ಚಂದ ಕರಿ.
ಹಾ ವಿಡಿಯೋದೊಳಗಿದ್ದಾರ ಹೋಗ್ರಪ್ಪ ಆ ಕಡೆ.
ಏನಾತ್ಲೆ ಫೋನ್ ಹತ್ತತೈತಿ?
ಏ ಬಾ ರೋಮ್ ರಾಯ ಇಲ್ಲಿ ಹಿಡ್ದು ಯಾವ್ದೋ ಒಂದ್ ಶಾಂಪಲ್ ಬಂದತ್ ನಮ್ ಕಡೆಗೆ.
ಯಾರ್ ಲೇವ?
ಅಣ್ಣ ಪುಷ್ ಪುಷ್ ಅಣ್ಣ.
ಯಾವ್ದೋ ಶಾಂಪಲ್ ಆಗಿ
ಏ ನನಗ ಹೊಡಿತಾನ ಲೇವ, ಪುಷ್ ಪುಷ್ ಅಂತಾನಲ್ಲ ಬರೀ.
ಇಷ್ಟ ಇಷ್ಟೊತ್ತಿನ ಮಟ ನಂದು ತಲಿ ತಿಂದ ನಾವ. ನಂದು ನೋಡಿದ್ದೆ ತಲಿ ತಿಂದ್ ತಿಂದ್ ಕುದ್ಲಾನ ಹೋಗ್ಯಾವ ಅವ್ನು ಹಡ ಕಡೆಗೆ.
ಅಣ್ಣ ಪುಷ್ಪ ಮದ್ವೆನ ಪುಷ್ಪ ಕಟ್ಟಿಂಗನ
ಮತ್ ಪುಷ್ ಪುಷ್ ಅಂತಾನ, ಪುಷ್ ಅಂತ ಹೊಡಿತಾನಪ್ಪ.
ಯಾವ ಯಾ ಯಾವ್ರ
ರಾಮದೂರ್ ಕಡೆ ಪಡಗಟ್ಟೆನ ನಾಲ್ಕ ಆಡಿನ ಮರಿ ಇರ್ತಾವಲ್ಲ ಕರಿ ಬಿಳಿವ ಗಟ್ರ ದಂಡೆ ಮನಿ ನಮ್ ಊರನ ಅದ.
ನನಗ? ಹಾ ಹಾ ಹಾ.
ಪುಷ್ಪ ಜಲ್ದಿನ
ಏ ಇವ ನಮಗ ಹೊಡಿತಾನ ಲೇ ಬರೀ ಪುಷ್ ಪುಷ್ ಅಂತ ಹೇಳಿ.
ನಾ ಮದ್ವೆನ.
ಏನು ಈ ಕಟಿಂಗ್ ಬಂದ ಲೇಪ, ಕಟಿಂಗ್ ಮಾಡಿ ಕಳ್ಸ.
ಹಿಂಗ್ ಕಾಡ. ಏ ಕಟಿಂಗ್ ಬಂದಿಲ್ಲವ, ಆರ್ ರೂಪಾಯಿ ಕೊಡತಾನ.
ಹಾ ಆರ್ಪ ಕಟಿಂಗಿಗೆ
ಹಾ ಎಲ್ಲೇ ಯಾವ್ದೋ ಗುಡಿ ಮುಂದ್ ಕುಂತಾನ, ಆರ್ ರೂಪಾಯಿ ಸಿಕ್ಕಾವ.
ಹೆಂಗಾರ ಮಾಡಿ ಕಳ್ಸ್ಬಿಡ್ಲಿ ಲೇಪ, ಹುಚ್ಚ ಮಗ ಅದಾನ ಹೇಳೋ ಮಟ ಕೇಳ.
ಅಣ್ಣ ನಲ್ವತ್ತು ರೂಪಾಯಿ ತಗೋಣ.
ನೋಡ್ದ ನೋಡ್ದ
ಏ ಹಾಡ್ಲಿ ಅದ ಹಾಳೆ ಅದ.
ನಾವು ನಲ್ವತ್ತು ರೂಪಾಯಿ ಕೊಡ್ತಾನಪ್ಪ.
ಏನ್ ಮೆಂಟಲ್ ಹಾಸ್ಪಿಟಲ್ ಅಲ್ಲಿ ಐತಿ, ಇಲ್ಲಿ ಯಾಕೆ ಬಂದಿ ನೀನು?
ಅಣ್ಣ ಇಲ್ಲಿ ನೋಡ್ದ ದೊಡ್ಡ ನೋಟ್ ತಗೋಣ, ದೊಡ್ಡ ನೋಟ್ ತಗೋಣ
ಏನೇನ ಕೊಡತ್ತಾನ. ಏ ಬ್ಯಾಡ ತೋ ಇಟ್ಟು ಬರಾಬರ ಮಾಡಿ ಕಳಿಸ್ಲಿ ಅವಂಗ.
ಓ ಅವನು.
ಈಗ ಒಂದ್ ಕೆಲಸ ಮಾಡೋಣ ಹೇಳ.
ಹಾಂ.
ಈಗ ಕಟ್ಟಿಂಗ್ನು ಮಾಡೋದು ಬೇಡ, ಏನೂ ಬೇಡ.
ಹ್ಞೂ
ಹೆಂಗಾದ್ರೂ ಈಗ ಪಾರ್ಟ್ನರ್ಶಿಪ್ದಾಗ ಹೊಲ ಹೊಲ ಹಿಡ್ದೇವಲ್ಲ, ಕಳೆನೂ ಭಾಳ ಅದಾವ.
ಹ್ಞೂ ಹ್ಞೂ
ಸೀದಾ ಹೊಲಕ್ಕೆ ತಗೊಂಡ್ ಹೋಗೋಣ.
ಹ್ಞೂ
ಹುಡುಗಿ ಕೊಡಿಸೋಣ ಅಂತೇಳಿ, ಹುಡುಗಿ ಬೇಕನ್ನತನಲ್ಲ ಅವ, ಹುಡುಗಿ ಕೊಡಿಸೋಣ ಅಂತ ಹೇಳೋಣ.
ಹಾಂ ಹ್ಞೂ
ಹೋಗಿ ಕೆಲಸ ಮಾಡ್ಕೊಳ್ಳೋಣ ಒಂದು ಅಷ್ಟು ಮಾಡೋಣ ನಡಿ.
ಅಷ್ಟು ಮಾಡ್ಬಿಡೋಣ.
ಅಣ್ಣ.
ನಡಿ ನಡಿ ನಡಿ. ಅವನು
ಪುಸ್ ಪುಸ್ ಅಣ್ಣ.
अभी मजा आएगा ना भिड़ो।
ನಿನ್ನ ಪಶು ಪಶು ನೀನ ನಿನ್ನ ಪಶು ಪಶು ಐತಲ್ಲ, ನಿನ್ನ ಬಳ್ಳುಳ್ಳಿ ಜಜ್ಜಿ ನನಗೆ ಹೇಳ್ತೀವ. ಬಾಯಿಲಿ ಪಶು ಪಶು ನೀನ್ ಮಾಡ್ತೀವಿ ಈಗ.
ಏ
ಬಾಲೆ ಬಾ ಬಾ ಬಾ, ಹತ್ಕೊಂಡು ಹೋಗೊಂಡ್ ಬಾ.
ನಡಿ, ನಾ ಗಾಡ್ಯಾಗ ಹಾಕೊಂಡು ಹೋಗೋಣ ನಡಿಯಪ್ಪ.
ಅಣ್ಣ
ನಿನ್ನ ಮದುವೆ ಮಾಡ್ತೇವೆ ಬಾರು,
ಮದ್ವಿ ಬೇಕು ಬರೋ ನಿನಗೆ, ಹುಡುಗಿ ಕೊಡಿಸ್ತೀವಿ.
ಮದ್ವೆ ಮಾಡ್ತೇವೆ ಬಾ
ಇಲ್ಲೇ ಬಾ ಗಡ್ಯಾಗ.
ಬಾ.
ನೋಡಿಲ್ಲ, ಅಷ್ಟು ಮಾಡೋಣ ಮೊದಲ. ಹಾ
ಆಯ್ತು, ಮದ್ವೆನಾ? ನಡಿ ನಡಿ, ನೀನು ರಸಗುಲ್ಲ ಕೇಳ್ತೇವ್ ನಡಿ. ನೀನ್ ರಸಗುಲ್ಲ ನೋಡಿ ಏನ್ ನಮ್ಗೆ ಇದೇ ಲೆಕ್ಕ ಹರಿವಲ್ದು ಮರ.
ಹಾ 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 ಹತ್ತ ಸಾಂಗ
ಸರ್ದ ಸರ್ದ ತನ
ಅಲ್ಲಲ್ಲಿ ಇದೇನಿದೆ ಚಪ್ಪಲಿ ಒಂದು ಬೂಟ್ ಒಂದು ಹೆಂಗ್ ಲಗ್ನ ಮಾಡಿ ನೀನ್ ನೋಡಿಲ್ಲ ಒಟ್ಟೆ?
ಇಂಥವ ಕಾಣ್ತಾವಳಪ್ಪ ಅವನ ಹಡ ನಮ್ಗೆ. ಹತ್ ಹತ್ ಬಾಬಾ ಹತ್ ಹತ್.
ಹತ್ತ ಏ
ಏ ಅವ್ನು ಹಿಂಗ್ ಕುಂದ್ರ, ಹಿಂಗ್ ಕುಂದ್ರ ಲೇ,
ಹಂಗಣ್ಣ
ಹಿಂಗ್ ಹಿಂಗ್ ಹತ್ ಹಿಂಗ ಅವ ಹೆಂಗ್ ಕುಂತಾನ ಹಂಗ ಕುಂದಿರ್ತ, ಹಿಂಗ್ ಹಂಗ್ ಕುಂತಾನ ನೋಡ, ಹಿಂಗ್ ಹತ್ತ.
ಹಿಂಗ್ ಕುಂದ್ರ ಕುಂದ್ ಕುಂದ್ರ ಕಾಲ್ ಮತ್ತೆ ಎಲ್ಲಿ ರೀತಿ ಲೇಪ ಅವ.
ಹಾ ಹಾ ಹತ್ ಅಗರ್ಕೆ ಮತ್ ಮೆಳಿ ಚುಚ್ಚಿ ನಮ್ ಕಂಗಾಲಾಗ ನೀವು ಮೊದ್ಲೇ.
ಏ ನೋಡ್ದ ಕರ್ಕೊಂಬಂದಿಲ್ಲ. ಏ ನೋಡಿಲ್ಲ ಕಾಲ ಇಲ್ಲ ಯಾವ ಯಾವ
ನಡಿ
ಹಿಂಗ್ ಕುಂದ್ರ ಬಾಬಾ.
ಸುಮ್ಮನೆ ಗಟ್ಟಿ ಹಿಡ್ಕೊಂಡ್ ಸುಮ್ ಕುಂದ್ರ.
ಅವಂಗ ಅಲ್ಲೇ ಗಿರ್ಮಿಟ್ ತಿನ್ಸುನ, ಗಿರ್ಮಿಟ್ ತಿರ್ಸಿ ಕರ್ಕೊಂಡ್ ಹೋಗ್ಬಿಡೋಣ.
ಹಾ ಹಾ
ಹಾ ಏ ಮದ್ವೆ ಆಮೇಲೆ ಮಾಡೋಣ ಲೇ, ಗಿರ್ಮಿಟ್ ತಿನ್ನ ನಡಿ.
ಮಧ್ಯಾಹ್ನ ನೋಡಿ
ಯಾವ ಹುಚ್ಚುಳ ಮಗ
ನಡಿ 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 ಹೊಡಿ.
ಬರೀ ಎಂತಾರ ಬರ್ತಾರಲ್ಲಿ ನಿನ್ನ ಅಂಗಡ್ಯಾಗ.
ಏ ಕುಂದ್ರಲೇ ಕುಂದ್ರಲಿ, ಸುಮ್ ಕುಂದ್ರಲಿ, ಏ ಸುಮ್ ಕುಂದ್ರಲಿ,
ಅಣ್ಣ ನಿಲ್ಸಣ್ಣ ಮಧ್ಯಾಹ್ನ.
ಸುಮ್ ಕುಂದ್ರಲೇ.
ಅಲ್ಲಿಂದ ಹಂಗ ಮಾಡ್ತಾನ
ಏ ಅವನೇ ಅವನ ಅಯ್ಯ ಮಾಡ್ತೇವ ಕುಂದ್ರ ನೀನ್ ಮದ್ವಿ. ತಡಿ ತಡಿ ತಡಿ, ಹಚ್ಚಲಿ ಇಲ್ಲೇ ಗಾಡಿ ಹಚ್ಚ ಬಾ ಇಲ್ಲಿ ಬಾಬಾ. ನಿನ್ ಮದ್ವಿ ಬೇಕು ನಿಂಗೆ?
ಏ
ಏ ಅವನ ಅವನು ಕೆಡತಾನ್ಲಿ ಅವ, ಅವ್ನ್ ಕಿಸ್ ಹೊಡಿ ಅವನೇ. ಏ ಕಿಸ್ ಹೊಡಿ ಮಾರ್ರ ಮಾರಿ ಏನದ ಕೊಡ್ಲೆ ಒಂದೇ.
ಏಪ್ಪ ಹೊಲ ಕೆಲಸ ಮಾಡ್ಬೇಕು, ಹೊಲ ಕೆಲಸ ಮಾಡ್ಲಿಲ್ಲ ಅಂದ್ರೆ ಮತ್ತೇನಿಲ್ಲ ನಾವು.
ನೀನು ಹೊಲ್ದಾಗ ಕೆಲಸ ಮಾಡ್ಬೇಕಲ್ಲಿ, ನಾವ್ ಹೇಳ್ದಂಗ ನೀನ್ ಹುಡುಗಿ ಬೇಕು ಹೋದಲ್ಲ.
ಹಾಂ
ಏ ಆ ಮೊನ್ನೆ ಒಂದ್ ಹುಡುಗಿ ಸಿಕ್ಕಿತ್ತಲ್ಲ, ಹುಡುಗಿ ತೋರಿಸ್ತದ ನಾವು.
ಹಾ ಏನು ಹುಡುಗಿ ಮಾಡ್ತೇವೆ, ತಲೆ ಕೆಡಿಸ್ಕೋಬೇಡ ನೋಡಿಲ್ಲ.
ನೀನು ಹುಡುಗಿ ಬೇಕು ಹೋದಲ್ಲ ನೋಡಿ, ಚಂದಾಗಿ ನೋಡ ಹುಡುಗಿ ನೋಡ
ಹ್ಞೂ ಅಣ್ಣ.
ಯಾಕಂದ್ರ ನಾವು ಇಲ್ಲಿ ರೈತಕ್ಕೆ ಕೆಲಸ ಮಾಡೋ ಮುಂದೆ ಯಾರ ಗಂಡ ಮದುಮಗ ಬೇಕಂತ ಹೇಳಿರ್ತಾರ ನಮ್ಗೆ, ಅದ್ರ ಸಂಬಂಧ. ನೋಡು ಹುಡುಗಿ
ನೋಡ ಹುಡುಗಿ ನೋಡ, ಕರೆಕ್ಟ ನೋಡಿಲ್ದ
ಹೌದನ?
ಹಾಂ ಅಡ್ಡಿಲ್ಲಣ್ಣ
ಹುಡುಗಿ ನೋಡಿ ನೋಡಿ
ಹಾಂ
ಅಡ್ಡಿಲ್ಲಣ್ಣ ಅಣ್ಣ ಅಡ್ಡಿಲ್ಲಣ್ಣ
ಚಲೋ ಐತಿಲ್ಲ ಹುಡುಗಿ ನೋಡ, ಮಸ್ತ್ ಐತಿಲ್ಲದು ನೋಡುದು, ಚಂದಾಗಿ ಬೆಳ್ಳಗದ ನೋಡ್ಲಿ ಅವ್ನು ಅವನ.
ಬರೋಬ್ಬರಿ ಐತಿಲ್ಲ? ಹಾಂ
ಅಣ್ಣ
ಬಾ
ನಡೀತೈತಲ್ಲ? ಈಗ ನಾವು ಹೇಳ್ದಂಗೆ ಮಾಡ್ತಿಲ್ಲ?
ಅಡ್ಡಿಲ್ಲಣ್ಣ ಅಣ್ಣ
ನಡಿ ಬಾಬಾ ನೋಡಿಲ್ಲ ಅಂತ ಅಲ್ಲೇ ಈಗ ಪೂರ ನೋಡಲ್ಲ ಕಾಣತೈತನ.
ಬಾ. ಹಾಂ ಹಾಂ
ಈಗ ಅರ್ಧ ಕೆತ್ತಿ ನಾನು ಬೆಳಗಿಂತ್ರ, ಇನ್ನೊಂದು ಅರ್ಧ ಐತಿ.
ಹಾಂ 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 ಮಾಡೋಣ ಬಾ ಅವ್ನು, ಇವನ್ ಲಗ್ನ ಮಾಡೋಣ ಬಾ ಅವ್ನು.
ಕಸ ಪಸ ತೆಗಿಸುನ, ಕಸ ಪಸ ತೆಗಿಸಿ ಸಂಜೆ ಮುಂದವಂಗ ಹುಡುಗಿ ಕರ್ಕೊಂಬಂದು ಲಗ್ನ ಮಾಡ್ಬಿಡೋನು. ಹಾ ನಡಿ, ಇಂತಾರ ಸಿಗ್ಬೇಕಲ್ಲಿ ನಮಗೂ.
ಹ್ಞೂ ಅಣ್ಣ.
ನಡಿ ಬಾ.
ಅಯ್ಯ ಅಣ್ಣ, ನನಗೆ ಆಕೆ ಹುಡುಗಿ ಬೇಕಾ ಈಗ?
ನಿನಗೆ ಅಲ್ಲಿ ಫೋಟೋ ತೋರ್, ಈಗ ಫೋಟೋ ತೋರ್ಸೇನಿ ಇಲ್ಲಿ.
ಇಲ್ಲ, ನನಗೆ ಬೇಕೀಗ ಆಕಿ,
ಏ ಏನ್ ತಲೆ ಗಿರಾಕ್ ಕುಡಿಲ್ ಏವಲ್ಲಿ ನಿನಗೆ ಹುಡುಗಿ ಹೋದಲ್ಲ ಆಕಿ ಯಾವ್ದಲ್ಲ
ಹಾ
ನಂಗೆ ಬೇಕಣ್ಣ ಈಗ.
ಎರಡು ಅಲ್ಲಿ ರೆಂಟಿ ಹೊಡೆದಾಗ ಮೊನ್ನೆ ಸಿಕ್ಕಾಳಾಕಿ ನಿನಗ್ ಕೊಡ್ತೀವಿ, ಅಲ್ಲಿ ಹುಡುಕ್ಯಾಡ ಬಾ ಆಕಿನ.
ಫೋಟೋ ಏ ಏಪ ತೋಲಿ ಅವಂಗ ಹಿಂಗ ಹಿಡಿ.
ಒಂದಿಟ್ಟು ಕಳೆದವ ಕಳೆ ತೆಗೆದು ಹುಡುಕ್ಯಾಡ ಬಾ ನೀನು. ಹೋಲ್ಲ ನೀನ್ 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 ಬಾಯ್ಲಿ.
ನಮ್ಮದು ತಲೆ ಹಾಪ್ ಮಾಡತ್ತಾನ ಅಲ್ಲಿ ಉರ್ತಾಕತ್ತಿನ ಚಪ್ಪಲು ಅನ್ಕಾಲ ಬೂಟು ಚಲೋ ಹುಚ್ಚ ಬಂದಲ್ಲ ನೀನ್ ಅಂಗಡಿಗೆ.
ಅಣ್ಣ
ಏ ಬಾ ಬಾ ನೀನು ಇಲ್ಲಿ ಕಳೆ ತೆಗ್ಯಾಕ ಹಾಕೊಂಡ್ ಬಾ ಇಲ್ಲಿ ನೀವು
ನಡಿ, ನನ್ನ ಹೊಲ್ದಾಗ ಕೆಲ್ಸ ಆಕತ್ ನಡಿಪ್ಪ ಮೊದಲು. ಹೊಲ್ದಾಗ ಕೆಲ್ಸ ಆಕತ್ ಬಾ.
ಬಾ
ಅಣ್ಣ, ಹುಡುಗಿ ಅಣ್ಣ.
ಹಂಗ
ಕೊಡ್ತೇ ಬಾರ ನೀನು ನೀನು ನಿನ್ನ ಅಲ್ಲಿ ಒಂದೇ ಇಳಿಸಿಲ್ ನೋಡಿಲಿ.
ಬೀಳ್ಸ್ ಬೀಳ್ಸ್ ಗಿಳ್ಸ್ ಯಾವ ಎಲ್ಲಿ ಎಲ್ಲಿ ಇಳಿಸ್ಲಿಪ್ಪ ಕಸ ಪಸ ತಗ್ಸುನ
ಮೊನ್ನೆ ನಾವು ಗಳೆ ಹೊಡೆದೇವ್ ಇದನ್ನ,
ಅಣ್ಣ
ನಂದು
ಇದ್ರಾಗ ಹೋದ್ರೆ ಏನೈತಲ್ಲ ಎಲ್ಲಾ ಚೊಕ್ಕದ.
ಕಸ ಪೂರ
ನಾ ಹುಡುಗಿ ತೋರ್ಸಿನಲ್ಲ ಅವ
ಹಾಂ
ಅದನ್ನ ಹುಡುಗಿನ ನಿನಗ.
ಮೊನ್ನೆ ರೆಂಟಿ ಹುಡಿ ಮುಂದೆ ಸಿಕ್ಕಾಳಕಿಲ್ಲಿ
ಹಾ ಹಾ
ಹಾಂ
ಎಲ್ರ ಇರ್ತಾಳ, ಅದನ್ನ ನೋಡ್ಕೊಂತ ಒಂದೊಂದು ಕಸ ಕೀಳ
ಹಾ
ಅಣ್ಣ
ಕೆತ್ತಿ ಅಂದ್ರೆ ಸಿಗ್ತಾಳ ಹುಡುಗಿ ನಿಂಗ.
ನಿನಗ ನೋಡಿಲ್ಲ ಎಲ್ಲಾ ನಮ್ದ ಖರ್ಚ, ತಲಿ ಕೆಡ್ಸ್ಕೊಬೇಡ ಒಟ್ ನಿನಗ. ನಿಂದ ಯಾವ್ರ?
ಅಣ್ಣ ಪಡಗಟ್ಟೆನ ರಾಮದೂರ್ ಕಡೆ ಗಟ್ರ ದಂಡಿ ಮೇಲೆ ಹಾಡ ಕೆಂಪದ ಬಿಳಿ.
ಹಾ
ಮತ್ತು ಅದ್ರಾಗ ಹೇಳ್ತಾನ ಅವ
ಆಯ್ತು, ಮತ್ತು ಅದನ್ನ ಹೇಳತ್ತಾನವ. ನಡಿ, ನಮ್ ಕೆಲಸ ಮಾಡ್ಸೋಣ ಮೊದಲು.
ಅಡಗಟ್ಟಲ್ಲ ಹುಡುಗಾಟಿಗೆ ಇಲ್ಲಿ ತೆಗಿ.
ಕುಂದ್ರಪ್ಪ, ಕುಂದ್ರ, ಸ್ವಲ್ಪ ಕುಂದ್ರ.
ಹಾಂ
ಹ್ಮ್
ಗಿರ್ಮಿಟಿ ತಿಂದಿಲ್ಲ ನೀನೆ?
ನಾವು ಯಾವ ಲೇವ.
ಕುಂದ್ರ ಕುಂದ್ರ.
ಅಲ್ಲಣ್ಣ
ಅಮ್ಮ ನೋಡಿ, ಸ್ವಲ್ಪ ಕುಂದ್ರ. ಈಗ ಏನ್ ಮಾಡೋಣ ಹೇಳ? ಪೂರ ಇನ್ನೊಂದ್ ಎರಡು ಎಕರೆ ಉಳಿದಿತ್ತದ ಬೆಳಗಿಂತ್ರ ನಾ ಮಾಡೇನೆ.
ಹಾ ಹಾ
ಫುಲ್ಲು ದುಡ್ಸುನ ಹುಡುಗಿ ಅಂತ ಹೇಳಿಸಿ ಡಾಕ್ಟರ್ ಫೋನ್ ಹಚ್ಚಿ ಕಳ್ಸಿ ಕಳ್ಸಿ ಬಿಡುನು.
ಹಾ ಹಂಗೆ ಮಾಡೋಣ.
ಹಾ ಅಷ್ಟು ಮಾಡೋಣ. ಸುಮ್ ಕುಂದ್ರನಿ.
ತೆಗಿ.
ಅಲ್ಲಿ ಹಿಂಗೆಲ್ಲ ಹುಡುಗಿ ಕುಡ್ಂಗ ಕುಂದ್ರಸ್ಕೊಂಡ್ ಕುಂದಿರ್ತಿ
ಅಣ್ಣ
ಏನ?
ಹುಡುಗಿಯಣ್ಣ.
ಮತ್ತ ಅದನ್ನ ಮಾತಾಡತ್ತೀವಿ ಈಗ.
ಓ ನಾವು ಮತ್ತು ಅದನ್ನ ಹೇಳ್ತಾ ಇಲ್ಲಿ ನೋಡಿ, ಇಲ್ಲಿ ಇಂಥ ಕಸ ಐತಲ್ಲ, ಇಂಥ ಕಸ ಕೀಳ ಹಿಂಗೆ ನಾವು ಕೇಳ್ತಿರ್ತೇವೆ ನೀನ್ ಕೂಡ.
ಮತ್ತು ಹುಡುಗಿ ಅಂತಾನ ದೇವ. ಹಾ ಹಾ
ಏನ ಇಲ್ಲಿ ಮನ್ ರೆಂಟೆ ಹೊಡ್ದೇವಲ್ಲ, ಆ ರೆಂಟ್ಯಾಗ ಹತ್ತಿ ಹಾಳಾಕಿ.
ಏ ಏ ಏ ಅದ್ರಾಗ ಯಾಕೆ ಹಾಕೋತ
ಏ ತೆಗಿಲಿ ಅದನ್ನೇ ಇದೇನ್ ಬೇಕು ನಾವಂದೆ ಬರೀ ಹಿಂಗ ಇಂಥದ ಮಾಡ್ತಿಲ್ಲ ಯಾವಾರ ನೀನೆ.
ಏ ಏ ನೀನ್ ಚೀಲ ತಾ ಇಲ್ಲಿ, ನಿನ್ ಚೀಲ ಎಲ್ಲಿ ಹೋಗಲ್ಲ, ನಿನ್ ಚೀಲ ಎಲ್ಲಿ
ಏ ನೀವು ಯಾವ ಮರ ಯಾವ
ನೋಡಿಲ್ಲ. ನಾ ನಾ ತೋರ್ಸ ನೋಡಿಲ್ಲ, ನಾ ತೆಗೆದು ತೋರ್ಸ ನೋಡಿ.
ಹಾಂ
ಕಸ ತೆಗೆದ ನೋಡ್ದ ನೋಡಿಲ್ಲ.
ನೋಡಿ ತೆಗಿ ತೆಗಿ
ಈಗ ನನ್ನ ಹಿಂದಿಂತ್ರ ನಾ ಹೆಂಗ್ ಮಾಡ್ಕೊಳಕಲ್ಲ, ನಾನು ಹಿಂದಿಂತ್ರ ಬರ್ಬೇಕ. ಹಾ ಇವ್ ಅದಾವಲ್ಲ ಇವೆಲ್ಲ ಒಣ ಕಟ್ಟಿ ಹಿಂಗ ಆರ್ಸ್ಕೊಂಡ್ ಬರ್ಬೇಕ.
ಹಿಂದಿಂದ ಬಾ ಹಿಂಗ್ ಕಸ ಆರಿಸ್ಕೊಂತ
ಹಾಂ
ಹಾ ನಾನು ಹಿಂದಿಂತ್ರ ಬರ್ಬೇಕ.
ಅರಸ್ ಅರಸ್ ಬಡ ಬಡ ಅರಸ ಹೊತ್ತು ಮುಣಗ್ರೊಳಗ ಹಿಂಗ್ ಇವನ್ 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 ಬೀಜ ಬಡಿ ನೀವು ಇನ್ನು ರಸಗುಲ್ಲನ ಇರ್ತೀವಿ ನಿಂದು.
ಓ ಬರ್ತ ಓ ಅಣ್ಣ, ಮತ್ತೆ ಯಾವ್ರಿಂತ ಗಿರಾಕಿ ಬಂದು ತಮ್ಮಲ್ಲಿಪ್ಪ ಹೊಲಕ್ಕೆ ಕೆಲ್ಸ ಆಕಾವ.
ಏ ಇವ್ ಪೀಕು ಕೇಳಕತ್ತಾನಲ್ಲಿ ಇವ ಕಸ ಕೇಳಲೇ, ಅದು ಕೇಳಬೇಡ, ಹುಡುಗಿ ಬೇಕಲ್ಲ ನಿಂಗೆ.
ಏ ಪೀಕ್ ಕೇಳ್ಬೇಡ ಲೇ,
ಹುಡುಗಿಯಣ್ಣ.
ಕಸ ಅಷ್ಟ ತೆಗಿ.
ಲೇತ್ ನೋಡ ಕಸ ಕೇಳಿದನೆ, ಕಸ ಕೇಳಿದನ್ ಬಡ ಬಡ ಕೇಳ.
ಬರ ಬರ ಆಡ್ತೋ ಹುಚ್ಚ ಸೋಳ ಮಗನ. ಏ ನಾವು ನಮ್ಮ ಏ ಏನ್ ಲೇ ನಮ್ಮದ ಹಿಂದಿಂತ್ರ ಹೊಡ್ಯಾಕತ್ತಾನಲ್ಲಿ ಈಗ.
ಏ ನೀನು ಹುಡುಗಿ ಹುಡುಗಿ ಮಾಡಿ ನಾವು ಹುಡುಗಿ ಅಲ್ವೇ? ಏ ಆ ಫೋಟೋ ತೋರಿಸಿದ್ಯಲ್ಲ ನೀನ ಅಂತ ತಿಳ್ಕೊಣ ನಾವು ಹುಡುಗಿಲೇ.
ಏನ್ ಲೇ? ಹಾ ನಾನು ಲೇಪ ನಾ ರೈತ.
ಏ ಬಾಬಾ ಕೇಳ ಕೇಳ ಯಾವ ಲೇವ
ಅವನ ಮೇಲೆ ಇನ್ ಮೇಲೆ ದಿಕ್ಕಂತ ಮೊದಲು ಅವನು ಅವ್ನು ಹಡ ಆಗ್ತಾವ.
ಕೇಳ, ಬಡ ಬಡ ಕೇಳ.
ಓ ಕಕ್ಕ ಆತ ಪೀಕ್ ಕೇಳಾಕತ್ತೀನಿ ನೋಡ್ಲಿ ಅವ. ಏ ಇವ್ ಚಲೋ ಲೇಪ ಕೆಲಸ ಮಾಡ್ತತಿಲಿ, ಎಲ್ಲ ತುಣ್ಣಿ ಇಡ್ತಾತ ನಾವು ಬಿತ್ತಿದ್ದೆ.
ನಾವು ನೀವು ಏ ನಿನ್ನ ಜಜ್ಜಿಲ್ಲ ಒಮ್ಮೆ
ಏ ಬ್ಯಾಡ ತಡಿ, ಸರಿ ಹೋಗಿ ಬಿಡು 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 ಇಡಲ್ಲ ಇಡ ಈಗ ಬೇಡ ನಡಿ ಅವಂಗ ನೋಡಿಲ್ಲ ಇನ್ನೊಮ್ಮೆ ಹೇಳ್ಕೊಂಡ್ ಬರೋಣ. ಯಾಕಂದ್ರೆ ಎಲ್ಲ ಪೀಕ್ ತುಣ್ಣಿ ಇಡ್ತಾನ. ನಿನ್ನ ಮೊನ್ನೆ ಮೊನ್ನೆ ಬಿತ್ತೀವಿ, ಮಳಿ ಆಗುದ ಒಂದ್ ಹಿಂದ್ ಮುಂದೆ ಆಗಿರ್ತೈತಿ. ಹೇಳು ಮಾಡಕ್ ಕೇಳ.
ನಿನ್ನ ಹೇಳಿದ್ ಮಾಡ್ತೀವಿ ಏನ್ ಚಂಡಿ ಕೊಡ್ಲಿ ಒಂದ.
ಅಣ್ಣ ನಾನು ಮದ್ವೆನ.
ನಿನ್ನ ಮದುವೆ ಮಾಡ್ತೇವೆ, ನಿನ್ನ ಮದುವೆ ನಿನ್ನ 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 ಹಾಕಿ ಬಿತ್ಲೇನ ಇದ್ರಾಗ ನಿನ್ನ.
ನಿನಗ ಮದ್ವಿ ನಿನಗ ಹುಡುಗಿ ತೋರ್ಸಿವಲ್ಲ, ಇವತ್ತ ಮದ್ವಿ ಮಾಡಸ ಅಂತ ಹೇಳೇವಲ್ಲ. ಏ ಏನೇನ ತಕೊಳತ್ತ ಲೇವ ಇಪ್ಪ ನಡ್ಲೆ ನಮ್ಮ
ಏ ಬಾರು ಮರ ಆದ್ರ ಅವನ ಹಡ. ಏ ಅವ ಇವಂಗ ನಮ್ಮ ಇವ್ ಇದ್ನಲ್ವ, ಏ ಕರಿಯ ಬೈಲ್ ಏನ್ ಮಾಡೋಣ ಹೇಳ.
ಯಾರು ಹೇಳ? ಹೇಳ ಹೇಳ.
ಇವಂಗ ನಮ್ಮ ಡಾಕ್ಟರ್ ಇದ್ನಲ್ಲ, ನಮ್ಮ psych doctor Munnabhai M B B S ಹಾಂ ಹಚ್ಚುನ.
ಹಾ ಹಾ ಹೌದು, Munnabhai M B B S ಅವಂಗ ಹಚ್ಚುನ. ಹಾ
ಅವ್ನು ಬಂದು ಚೆಕ್ ಮಾಡಿನಂದ್ರೆ ಪೂರ್ತಿ ಇವ್ನ ಹಿಡ್ಕೊಂಡು ಹೋದ್ನಂದ್ರೆ ಏನ ಬರೋಬ್ಬರಿ ಆಕತಿ.
ಹಾ ಹಾ ಹಾ
ಏನ ಇವನ್ನ ಬಡ ಬಡ ಅಲ್ಲೇ ಹಾಕಿ
ಅಲ್ಲಿ ಇನ್ನೊಂದ್ ಎರಡು ದಿನ ಇಟ್ಕೊಳ್ಳೋನು, ಹೊಲ್ದಾಗ ಕೆಲಸ ಮುಗಿತೈತಿ.
ಏನ್ ಇಲ್ಲಿ ಪೀಕ್ ಕೇಳಾಕತ್ತಾನಿ, ಇದಕ್ಕೆ ಕರ್ಕೊಂಬರ್ದ ಇವನ್ನ?
ಬ್ಯಾಡಂದಿ ನಡಿ ಹಂಗ.
ಬೇಡ ತಡಿ, ಪೀಕ್ ಕೇಳಾಕತ್ತಾನಿ ಬೇಡ, ಸುಮ್ಮನೆ ಎಲ್ಲ ನಮ್ದು ತಲೆ ಹಾಪ್ ಮಾಡ್ತಾನೆ ನೀವು.
ಏ ಹುಚ್ಚಪ್ಪ ಬಾಯ್.
ಬಿತ್ ಬಿತ್ತಿದ್ದೆಲ್ಲ ಹಾರಿ ಗಿಡಿಸ್ ಗಿಡಿಸ್ಯಾನ.
ಈಗ ನಿನಗ ಹುಡುಗಿ ತೋರ್ಸಲ್ಲ, ಅದನ್ನ ಲಗ್ನ ಮಾಡೋದ.
ಹಾಂ ಹಾಂ
ಈಗ ಅವ್ರಿಗೆ ಹುಡುಗಿಯಾರ ಯಾರು ಫೋಟೋ ಕಳ್ಸಿದ್ರಲ್ಲ ಅವ್ರು ಕರೆಸ್ತೇವೆ, ಅವ್ರ ಕೂಟ ಏನಂತಲ್ಲ ಸೀದಾ ನಾವು ಬರ್ತೇವೆ, ಲಗ್ನ ಮಾಡಿಬಿಡು ನಿಂದ.
ಅಲ್ಲಲ್ಲ ಪುಷ್ಪ
ಆ ಪುಷ್ಪ ಪುಷ್ಪ
ಪುಷ್ಪ ನೀನ ಪುಷ್ಪ ನೀನ ಪುಷ್ಪ ಪುಷ್ಪ ಅಂದ ಪುಷ್ಪ ಅಂತ ಕೊಟ್ಟೇನಿ.
ಪುಷ್ಪರ
ಯಾವ್ರನಿಂದ?
ಅಡಗಟ್ಟೆನ ರಾಮದೂರ್ ಕಡೆ ಗಟ್ರ ಕಡೆ
ಹಾ ಬಡಗಟ್ಟಿಂದಲ್ಲ.
ಏನು ಅಲ್ಲ, ಇವ್ ಪುಷ್ಪ ಅಂತ ಬರ್ತಾನೆ ಇವ್ನು, ಅವನು ಪುಷ್ಪ ಬಿಟ್ಕೊಂಡು ಪುಷ್ಪ ಅಂತೀಯಲ್ಲ.
ಚಂದ.
ಏ
ಹಾ ಒಂದ್ ಕೆಲಸ ಮಾಡ, ಇಲ್ಲಿ ಕುಂದ್ರಿ, ಅವ್ ಗಾಡಿ ಬರೋ ಮಟ ಏ ಪೀಕ್ ಕೇಳಾಕ್ ಹೋಗ್ಬೇಡ್ಲಿ, ನೀ ಕೈಲಿ ಇಲ್ಲಿ ಇಟ್ಕೋ, ಒಟ್ಟ ಪೀಕ್ ಕೇಳಾಕ್ ಹೋಗ್ಬೇಡ,
ಕುಂದ್ರ, ಸುಮ್ಮನೆ ಕುಂದ್ರಬೇಕಾ ಇಲ್ಲೇ? ಇಲ್ಲೇ ಸುಮ್ ಕುಂದ್ರ ನೀ.
ಹಾಂ.
ಸುಮ್ ಕುಂದ್ರ. ಈಗ ಅವ್ನ್ ಫೋನ್ ಹಚ್ಚು ನನ್ನಪ್ಪ,
ಹಚ್ಚುನ ಹಚ್ ಹಚ್ಚು ಮರ ಲಘು.
ಹಚ್ಚ ನಾನು ಏನ ನೀನ ಮಾತಾಡ್ಲೆ. ಹ್ಮ್ ನೀನ ಮಾತಾಡ್ಬಿಡು.
ಆಯ್ತು, ಹಚ್ ಹಚ್ ಹಚ್
ಚಲೋ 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 ಬರ್ತಾರಲಿ ನೀನ್ ಅಂಗಡಿ ಗಿರಾಕಿ. ಎಲ್ಲಿ ಕಂಗಾಲ್ ಸೌಕಾರ ಚಲೋ ಮಗನ. ಹಾ
ಹಚ್ ಹಚ್ ಇರುವಲ್ ಹಚ್.
ಹಲೋ,
ಹಾ ಹಲೋ, ಇಲ್ಲ ನಮ್ಮ ಅಣ್ಣ ಮಾತಾಡ್ತಾನ ನೋಡ್ರಿ.
ಹಾ ಕೊಡ್ರಿ.
ಹಲೋ
ಹಾ ಹೇಳ್ರಿ ಸರ್.
ಸರ, ನಾವಿಲ್ಲಿ ಇದು ನವಲೂರ್ಲಿಂತ್ರ ಮಾತಾಡೋದ್ರಿ.
ಹಾ ಹೇಳ್ರಿ.
ನಿಮ್ಮ ದವಾಖಾನಿಗೆ ಬರುವಂಥ ಒಂದು ಪೇಷಂಟ್ ಐತ್ರಿ ಇಲ್ಲಿ.
ಹೌದ್ರಿ?
ಹಾಂ, ಒಂದು ಸ್ವಲ್ಪ ಯಾರು Munnabhai M B B S ಅವ್ರಲ್ರಿ?
ಹಾ ಅದ ರೀ, ಕೊಟ್ಟೆ ನೋಡ್ರಿ.
ಹಾಂ, ಕೊಡ್ರಿ ಅವ್ರ ಕಡೆಗೆ.
ಹಾ ಕೊಡ್ತೇನೆ ನೋಡ್ರಿ. Hello.
Good afternoon sir.
Yes yes good afternoon. Is this Munna Bhai speaking?
ಹಾಂ, I am Shri sir Kangal.
Yes, you Kangal Karya. Okay.
Yes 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 sir.
Is is what problem?
This is a one patient sir.
Okay
You you come to Navalur.
okay.
क्या क्या कहना कहना क्या चाह रहे हैं
Is I coming two minute. Is
Okay okay
भैया आप?
ಪೈಖಾನಿದಾಗ ಕುಂತು ಕೆಲಸ ಖಲಾಸ್ ಕರಿಂಗ್.
okay.
Okay.
ಏನ ಅಂತ ಅಲ್ಲಿ ಏನು ಡಾಕ್ಟರ್ನು?
ಸುಮ್ಮೀರ್ನಿ, ಅವಂಗ ಅವಂಗ ಹೊಂತ ಸುಮ್ ಕುಂದ್ರನಿ.
ಹೌದಾ? ಹೋಗು ಆಯ್ತು ಹಂಗಾರ ಬರ್ಲಿ.
ಇಂಥವ್ರಿಗೆ ಅಂಥವ್ರ ಒಂದು ಸುಮ್ಮಿರ್ನಿ.
ಹಾ ಸರ, ಸರ್ ನಾ ಸರ್ಕಿಟ್ ರೀ. ನಾನು ಡಾಕ್ಟರ್ ಅವ್ರಿಗೆ ಕರ್ಕೊಂಡ್ ಬಂದಿದ್ದೆ ರೀ ಇಲ್ಲಿ ನೀವು ಹೇಳಿದ್ ನಿಮ್ಮ ಲೊಕೇಶನ್ ಕಡೆ. ಬರ್ತೀರಿ?
ಹೌದಾ, ಬಂದಿ ನೋಡಿ ಸರ್, ಬಂದಿ ತಡಿ ಸರ್ಕಿಟ್, ಬಂದಿ ಬಂದಿ.
ಬರ್ರಿ ಸರ್, ಜಲ್ದಿ ಬರ್ರಿ. ಅವ್ರದ್ದು ಇನ್ನೂ ಪೇಷಂಟ್ ಅದಾರ, ಜಲ್ದಿ ಬರ್ರಿ.
ನಡಿ, ಡಾಕ್ಟರ್ ಬಂದಾನಂತ ನಡಿ.
ಹ್ಮ್ ನಡಿ ಬಾ.
ಅವಂಗೂ ಕರ್ಕೊಂಡ ಇವ್.
ಇಲ್ಲೇ ಕುಂದ್ರ ಬಾಬಾ, ಹುಡುಗಿ ಕರ್ಕೊಂಡ್ ಬರಾಕ್ ಹೊಂಟೇವ್, ಇಲ್ಲೇ ಕುಂದ್ರ.
ಏ ಇಲ್ಲ ಕುಂದ್ರಪ್ಪ, ಮತ್ ನೀ ಎಲ್ಲರೂ ಓಡಿ ಹೋಗಂಗಿಲ್ಲ ಅವ.
ಕುಂದ್ರ ಕುಂದ್ರ ಇಲ್ಲ ಬಾ, ಓಡಿ ಹೋಗಲ್ಲ ಅವ್ನು ಈಗ ಹೋಗಿ
ಇಲ್ಲಿಪ್ಪ, ಬೆಳಗಿಂತ್ರ ಹೊಲ್ದಾಗ ಕೆಲಸ ಮಾಡಿ ಮಾಡಿ ಎಂತಿಂತಾರ ಬರ್ತಾರಲ್ಲ ನಿನ್ನ ಅಂಗಡ್ಯಾಗ.
ಇರ್ಲಿ ಬಾ, ಈಗ ಇರ್ಲಿ doctor.
ಆ
Hi circuit.
Hi sir, ನೀವೇ ರೀ ಸರ್ ಫೋನ್ ಹಚ್ಚಿರಿ?
ಹೌದು, is the doctor.
Doctor follow me.
Come on
Follow me ಅಂತ ಲೇ ಅಣ್ಣ.
ನಮ್ ಸರ್, ನಮ್ ಡಾಕ್ಟರ್ ಎ ಸಿ ರೂಮ್ದಾಗ ಇರ್ತಾರ್ರಿ sir.
ಬಾ ಬಾ. ಏ ನಮ್ಮ ಎ ಸಿ ರೂಮೆ ಎಲ್ಲದನವ?
Doctor.
ಡಾಕ್ಟ್ರೇ ಎಲ್ಲದನು?
Where is my patient?
ಬಾ ಮುನ್ನಾ ಬಾಯ್.
ಅಣ್ಣ, ಇಂಗ್ಲೀಷ್ ಮೈ ಪೇಷಂಟ್ ಅಂದ್ರ?
ಅಂದ್ರೆ ಎಲ್ಲದ ನಮ್ಮ ಪೇಷಂಟ್ ಅಂತ ಕೇಳಾಕತ್ತಾರ ಅವ್ರೆ.
ಹಾ, ಇವ್ ಮರ್ಯ ಮೊದಲ ಹಾಕಿ ಕಳ್ಸುನ್ ಬಾ ಅವ್ನ್ ಶಂಕ. ಇವ್ಯಾರು doctor?
Yes yes.
Yes yes doctor.
ಇವ್ ಏನ್ ಲೇ ಮರ, ಇವ್ ಡಾಕ್ಟರ್ದ ಇವ್ ಅವ್ ಅವಂದು ಒಂದು ಬೂಟ್ ಐತಿ, ಇವಂದು ಒಂದ್ ಚಪ್ಪಲ್ ಐತಿ.
ಡಾಕ್ಟರ್ ಕೂದ್ಲು ಬಂದ್ರ ಅಲ್ಲಿ ಇವ.
ನಮ್ ಡಾಕ್ಟರ್ಗೆ ಹುಚ್ಚ ತಿಳಿಬೇಡ್ರಿ ನೀವು.
ಓ ಓಕೆ,
ನಮ್ ಡಾಕ್ಟರ್ ಬಾಳ ಬಾಳ ಮಂದಿಗೆ ಶಾನೆ ಮಾಡ್ಯಾನ್ರಿ. ಬರ್ರಿ, ನಿಮ್ ಪೇಷಂಟ್ ಹೆಸರು ತೋರಿಸ್ ಬರ್ರಿ. ನಮ್
ಎಸ್ ಸರ್,
ಬರ್ರಿ ಬರ್ರಿ ಬರ್ರಿ.
ಡಾಕ್ಟರ್ ಹಂಗ ಅವ್ರು ಅವ್ರದ್ದು ಹೊಸ ಪೇಷಂಟ್ ಹೇಳ್ರಿ ನಮ್ ಡಾಕ್ಟರ್ ಸರ್.
ನಡಿ.
ಇವ್ ಡಿಕ್ಯಾಗಿಂದ ಬಂದಾನಲ್ಲ ಮರ ಡಾಕ್ಟರ್ ಇವ. ಏ ಮುನ್ನಾ ಬಾಯ್, ಹೆಂಗ್ ಬೈ?
My style.
ಹಾ ಹಾ, yes yes,
Okay,
ನಮ್ ನಮ್ sir Style
okay okay.
is where is my patient?
This is a patient patient
Is circuit follow me. Okay.
ನೋಡ್ರಿ ನೀವು ಇವಂಗ ಎಲ್ಲಾರ
ಇವ್ ಇವ್ನ ಎಲ್ಲೇ ನೋಡೋಣ, ಇವು
ಇಲ್ಲ?
ಸರ್.
ಉದ್ದ.
ಇವಂಗ ಮಾರ್ಕೆಟ್ನಾಗ ಅಲ್ಲಿ ಕಾರ್ ಮ್ಯಾಗ ಹಚ್ಬೇಕಾರೆ ಅಲ್ಲಿ ನೋಡ್ರಿ
ಹೌದು ಅಣ್ಣ, ಇವನ ನನ್ನ ಮಗ ಬೂಟ್ ಹಡ್ಕೊಂಡು ಹೋಗಿದ್ದೆ.
ಹೌದಾ?
ಹಾ, ಪೈಖಾನಿದಾಗ ಕುಂತಾಗ ನನ್ನ ಬೂಟ್ ಹಡ್ಕೊಂಡು ಹೋಗ್ಯಾನ.
ಸೇಮ್ ಬೂಟ್ ಐತಿ.
ಇವನ್ ಅದೇ ಏ ಏನು ಮರ, ಇವ್ ಇವನ್ ಬಿಟ್ಟು ಹಟ್ಕೊಂಡು ಹೋಗ್ಯಾನಂತ.
ಏ ನನ್ ಮದ್ವೆ ಐತ್ರಿ
ಸರ್, ಬೂಟ್ ಬೂಟ್ ಸರ್ ಕೊಡಸ್ಲ ಸರ್ ಅದು ದಕ್ಕು.
ನನ್ ಮದ್ವೆ ಐತ್ರಿ
ಓ sir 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 ನನ್ನ ಬೂಟ್ ಕೊಡ್.
ಏ, boot boot
ಏ ಸರ್ ನನ್ನ ಬೂಟ್ ಕೊಡ್.
ನನ್ ಮದ್ವೆ ಐತ್ರಿ ಸರ್.
ನಮ್ ನಾವು ಎದಕ್ ಕರ್ತೀವಿ ನಿಮ್ಗೆ?
ಹಾ ಇಟ್ಕೊಂಡು.
ಪೇಷಂಟ್ಗೆ ತಗೊಂಡ್ ಹೋಗಾಕ್ ಕರ್ತೀವಿ. ನಿಮ್ ಬೂಟು ಚಪ್ಪಲ್ ಗೊತ್ತಿಲ್ಲ, ಯಾಕ ಅವ್ ನಮ್ ನಂಬ್ಕೊಂಡ್ ಬಂದಾನು.
ಎಸ್
ಅವಂಗೆ ಲಗ್ನ ಮಾಡ್ಬೇಕು. ನಿಮ್ಮ ಮೆಂಟಲ್ ಹಾಸ್ಪಿಟಲ್ ನಲ್ಲಿ ಒಂದ್ ಹುಡುಗಿ ಬೇಕಾಗಿತ್ತು ನಂಗೆ.
ಈಗ ಈಗ ಒಂದ್ ಕೆಲಸ ಮಾಡ್ರಿ, ಈಗ ನಿಮ್ ಬೂಟ್ ಇವ್ ಹಟ್ಕೊಂಡ್ ಬಂದಾನ, ನೀವು ಇವನ್ ಹಟ್ಕೊಂಡ್ ಹೋಗ್ಬಿಡ್ರಿ.
ಹಾ ಹಂಗ ಮಾಡ್ರಿ, ಬರ್ರಿ, ನಿಮ್ಗೆ ಹಟ್ಕೊಂಡು ಬರ್ತೀವಿ ಬರ್ರಿ.
ಹಾ ಕಾಮ್ ಕಲಾಸ್
ಹ್ಮ್, ಬರ್ರಿ ಬರ್ರಿ.
ಚಲ
ಬಾ.
ಸರ ಮದ್ವೆ ಐತ್ರಿ ಸರ ನಂದು.
ನಡ್ರಿ ಸರ್, ಇವಂಗ್ ಗಾಡಿ ಹಾಕೊಳ್ಳೋಣ.
ಏ ಅಲ್ಲಿ ಬಾರ, ನಿನ್ನ ಮದ್ವೆ ಮಾಡ್ತಾರ.
ನಿನ್ನ ಮದ್ವೆ ಮಾಡ್ತಾರಲೇ, ದಂಡಿಗೆ ಬಿಡ್ಲಿ ಒಂದ ನಡಿಲೇ.
ಹುಡುಗಿ ಮದ್ವೆ ಹುಡುಗಿ ಬೇಕಾ ಬಾ, ಹುಡುಗಿ ಅದಾಳ ಬಾ ನೀನು ಸರ್.
ಅಲ್ರಿ ಸರ, ಮಾತಾಡ್ತೀರಿ ಪುಷ್ಪ ರಾಜ್ ಸರ್.
ನಡಿ.
ಅಯ್ಯೋ, ಚಾಕುನು ಚಲೋ ಐತಿ.
ಏ ಏಪಾ ಡಾಕ್ಟರ್ಗೆ ಇವ್ರಿಗೆ
ನಮ್ ಡಾಕ್ಟರ್ ಇವ ಅಣ್ಣ, ಇವ ಹಂಗ ಹೇಳಿದ್ರೆ ಇವ ಭಾಳ ಇದ್ ಮಾಡ್ತಾನ.
ಹೊರ್ಲಿ ಅವ್ನ್, ಹೊರ್ಲಿ ಅವ್ನ್. ಏ ನನ್ನ ಎಳಗತ್ತಲ್ಲಿ ಅವ. ಓ ಹುಚ್ಚರ ಕೆಲ್ಸ ಚಲೋ ಆತಪ್ಪ. ತೆಗಿಲಿ, ಹಾಕ್ರಲಿ ಅವ್ನ್.
ಸರ್ ನನ್ ಜಾಗ ರೀ ಅದ.
ಏ ಸರ್, ನೀವು ಮುಂದ್ ಕುಂದ್ರಿ.
ಆತ್ ತೋರಿ ನಡಿ.
ಮತ್ತಲ್ಲಿ ಹುಚ್ಚ.
ಹಾಕ್ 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 ಹಾಕ್ರಲಿ ಅವ್ನ್, ಹಾಕ್ರಿ ಅವ್ನ್, ಹಾಕ್ರಿ ಅವ್ನ್.
ಏ ಮುದ್ರಿ ಮಾಡ್ರಿ ಮುದ್ರಿ ಮಾಡ್ರಿ ಒದಿರ ಒಂದಿರಿ.
ಹಾಕ್ರಿ. ಏ ಒದಿ ಬೇಡ ನೋಡ್ರಿ, ಅವ್ನ್ ಹಾಕೊಂತಾರ ಹತ್ರಿ.
Right doctor, come on.
Yes sir, nice work sir.
Thank you.
Is you love you sir.
Yes sir. Okay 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 sir. ಏ ಹಿಂಗ ಹೋಗ್ಬರ ಇದು ಏ ಇದು ಅರ್ಧಂಬರ್ಧ ಡಾಕ್ಟರ್ನ ಬಾ. ಅವ ಇಂಥವು ಸಿಗ್ತಾವ ಅಲ್ಲೇ ನಮಗೆ.
ಇದು ಡಾಕ್ಟರ್ ಅರ್ಧ ಮರ್ಧ ಐತಿ.
ಈ ಡಾಕ್ಟರ್ ಮೇಲೆ ನಮಗ್ ಕೇಸ್ ಮಾಡಿ ಯಾವ್ದಪ್ಪ ಇದು?
ಡಾಕ್ಟರ್ ನನ್ ನಮ್ಮ ಅಣ್ಣ ಕೈ ಕೊಟ್ರಿ. Yes yes, okay, come come come. You use you all thank you. ಏ ನನಗ ಕೇಸ್ ಕೊಡ್ತಾನಲ್ಲಿ ಅವ. ಬೇಡ ಮರ, ಇಂಥ ಡಾಕ್ಟರ್ಗಳು ಚಲೋ ಬಂದುಲಿ ನಮ್ ಕಡೆ.
ಏ ಆ ಪೇಷಂಟ್ಗೂ ಆ ಡಾಕ್ಟರ್ಗೂ ಹೊಂದಾಣಿಕೆ ಆಗೈತಿ.
ಏ ಎಲ್ಲ ಸಿ ಅವೆಲ್ಲ ಸಿದಾಕನ, ಏನ್ ಟೆನ್ಷನ್ ತಗೋಬೇಡ್ರಿ ನೀವು.
ಹಾ ನಿಮ್ ಡಾಕ್ಟರ್ ಸೀದಾ ಮಾಡ್ತಾರಲ್ಲ, ಮತ್ತೇನ್ ಅಣ್ಣ ಅವ್ ಕೇಸ್ ಕೊಡತ್ತಾನ ನಿಮ್ ಡಾಕ್ಟರ್?
ಏ ನಮ್ ಡಾಕ್ಟರ್ ಸೀದಾ ಮಾಡ್ತಾನ. ಏ ನಮ್ ಡಾಕ್ಟರ್ ಹಂಗವ, ಈ ಗಾಡಿ ಹೊಡಿತೀನಲ್ಲ, ನನಗೂ ಬಂದು ಹಿಂಗ್ ಹಿಂಗ್ ಮಾಡ್ತಾನೆ ಈಗ ಅವ್ನ್ ಬಂದ.
ಹೌದಾ? ಹಾ
ಫೋನ್ ಹಚ್ಚಿರಿ ನಂಗೆ.
ಅಲ್ಲ ನಾ ಬರೋಂಗಿಲ್ಲ, ನೀವು ಹೋಗ್ರಿ.
ಹಾ ರೀ, ಫೋನ್ ಹಚ್ಚಿರಿ ನಂಗೆ ಇನ್ನೊಂದು ಪೇಷಂಟ್ ಇತ್ತಂದ್ರೆ.
ಎಸ್ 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 ಓಕೆ
ಆಯ್ತು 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 ಹುಡುಕಿ ಕೊಡ್ತೀವಿ ನಾವು, ಎಲ್ಲ ಪೇಷಂಟ್ ಹುಡುಕಿ ಕೊಡ್ತೀವಿ. ಬಾಯ್. ಚಲೋ ಆತ್ ಬಿಡ್ಲಿಯಪ್ಪ.
ಅಣ್ಣ, ಈಗ ನಾವ್ರ ಆತ.
ಹಾ ಚಲೋ ಮಾಡಿದಿ. ಇಲ್ಲೋಡಿಲ್ಲಿ ನೀನ ಬಂದಿದ್ ಚಲೋ ಆತಿಲ್ಲ, ನನ್ ತಲಿ ಹಡಾತ್ ಬಿಟ್ಟಿದ್ ನಾವ.
ಆ
ಏನ್ ಮಾಡ್ತಿ?
ಅಣ್ಣ ನಮ್ಮ ಪೇಷಂಟ್ ಹುಡುಗಿ ಕೊಡದ್ರಿ.
ಚಲೋ ಆತ್ ಬಾ ಕೊಡ ಕೊಡ ಕೈ. ಅವನು ಅವ್ನು ಹೋತ್ ಪೇಷಂಟ್ ಪೇಷಂಟ್ ಹೋತ.
ಪೇಷಂಟ್ ಅಂತ ನೋಡಿಲೆ, ಅರ್ಧ ಹೊಲ ಕೆಲಸ ಮಾಡಿದ ಅಲ್ಲಿ ಪಾಪ ಅವ.
ಹಾ
ಆದ್ರೂ ಪೇಷಂಟ್ ಅಂತ ಹೇಳಿ ಕರ್ಕೊಂಡ್ ಹೋದ್ವಿ.
ಹಾ ಹಾ
ಅಲ್ಲಿ ಕೆಲಸ ಮಾಡೋಣ. ಇಂಥ ಯಾವ ನಿನ್ನ ಅಂಗಡಿ ಕಡೆ ಬಂದು ಅಂದ್ರ ಸುಮ್ ಹೊಲ್ದಾಗ ದುಡ್ಸುನು ಕೆಲಸ ಮಾಡ್ಕೊಳ್ಳೋಣ.
ಈ ಅಲ್ಲಿ ಅವ್ನು ಇಲ್ಲೇ ಹೊಳಸ್ತತಿ, ಇಲ್ಲೇ ಹೊಳಸಾಕತ್ತೈತಿ. ಇದನ್ನ ಏನ್ ಪೇಷಂಟ್ ದವಾಖಾನೆ ಮುಟ್ಟಿಸ್ತಾರ, ಹಿಂಗ ಇದನ್ ಮಾಡ್ತಾರ ಇವ್ರ.
ಮೊದ್ಲು ಕಿಸ್ ಕೊಟ್ಟ ಅಲ್ಲಿ ನಮಗವ.
ನಾವು ಇಂಥ ಡಾಕ್ಟರ್ಗಳು. ಏ ಏ ಎಲ್ಲಿ ಪೇಷಂಟ್ ಪೇಷಂಟ್ ಡಾಕ್ಟ್ರು ಹೋಗ್ಗೋ ನಾವು.
ಗಾಡಿ ನೋಡಿ ಎಲ್ಲಿ ಒಳಗ.
ಬಾಯ್.
ನಮ್ಗೆ ಲೈಕ್ ಮಾಡ್ರಿಪ್ಪ ಇದು ಯೂಟ್ಯೂಬ್ ಚಾನಲ್ಗೆ.
ನಮ್ಮ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ.
ನಮ್ಗೆ ಫಾಲೋ ಮಾಡ್ರಿ.
ನಮ್ಮ ಹುಡುಗಿ ಹುಡುಕ್ರಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್.
ನಡಿಪ.
Hi Navalur Kangal comedy.